ಇವತ್ತು ರಂಗ ಇಲ್ಲ, ಆದರೂ ಅವನು ಯಾವತ್ತೂ ನಮಗೆ ಹಂಗೆ ಅನಿಸ್ಲಿಲ್ಲ. ಸೊ ಅವನು ಮಾಡಿರೋ ಕೆಲಸಗಳು ಇವತ್ತು ರಂಗನ ಜೀವಂತವಾಗಿರಿಸಿದೆ. ಬರಹಗಾರರಿಗೆ ಇಮೇಜು ಅದನ್ನೇನು ನಾನು ಒಪ್ಪಲ್ಲ. ನನಗೆ ಬೇಕಾಗಿರೋದು ಒಂದು ಮೇಜ್ ಅಷ್ಟೇ, ಪೇಪರ್ ಇಟ್ಕೊಂಡು ಬರೆಯೋದಕ್ಕೆ. ಸಿಂಹ ತನ್ನ ಬಗ್ಗೆ ಬರೆಯೋವರೆಗೂ ಬೇಟೆಗಾರನೇ ಹೀರೋ ಅಂತ.
ನೀವು ಇಂಡಸ್ಟ್ರಿಗೆ ಬಂದಾಗ ನಿಮ್ಮ ಜೊತೆ ಸಾಥ್ ನೀಡಿದಂಥವ್ರು ನಿಮ್ಮ ಸ್ನೇಹಿತ, ಆತ್ಮೀಯ ಸ್ನೇಹಿತ ತುಷಾರ್ ಅವರು. ಸೊ ಅವರು ಅತಿ ಬೇಗನೆ ತೀರ್ಕೊಂಡ್ರು. ಸೊ ಆ ಸ್ಥಿತಿ, ಆ ಟೈಮ್ ಹೇಗಿತ್ತು ಸರ್?
ತುಷಾರ್ ರಂಗನಾಥ್ ಅವ್ರನ್ನ ಕಳ್ಕೊಂಡಿದ್ದು ನನಗೆ ಆ ಒಂದು ಕ್ಷಣ ನನಗೆ ದಿಕ್ತೋಚದಂತಾಗಿದ್ದಂತೂ ನಿಜ. ಆದರೆ ಅವರು ತೋರಿಸಿದಂಥ ದಾರಿಯಲ್ಲಿ ನಡ್ಕೊಂಡು ಹೋಗಿದ್ದು. ಬರೀ ತುಷಾರ್ ರಂಗನಾಥ್ ನನಗೆ ಮಾತ್ರ ಒಂದು ಗುರುವಾಗಿ ನಿಂತಿರಲಿಲ್ಲ, ತುಂಬ ಜನಕ್ಕೆ, ನಮ್ಮ ಅಂಬಾರಿ ಅರ್ಜುನ್ಗೆ, ಭರ್ಜರಿ ಚೇತನ್ನು, ತುಂಬ ಜನ ಇಂಡಸ್ಟ್ರಿಯಲ್ಲಿ, ಪ್ರೀತಮ್ ಗುಬ್ಬಿ, ಇವ್ರದ್ದು ನಾಗಶೇಖರು, ಸೂರ್ಯವರು, ಎಲ್ಲರೂ ಈ ಒಂದು ಗೆಳೆಯರ ಗುಂಪಿದೆಯಲ್ಲ, ಅದರಲ್ಲಿ ತುಂಬ ಪ್ರಮುಖವಾದ ವ್ಯಕ್ತಿ ರಂಗ. ಇವತ್ತು ರಂಗ ಇಲ್ಲ, ಆದರೂ ಅವನು ಯಾವತ್ತೂ ನಮಗೆ ಹಂಗೆ ಅನಿಸ್ಲಿಲ್ಲ. ಎಲ್ಲೇ ಹೋದ್ರೂ ದುನಿಯಾ ವಿಜಯ್ ಅವ್ರ ಜೊತೆ ಇರಲಿ, ಸೂರ್ಯ ಅವ್ರ ಜೊತೆ ಇರಲಿ, ಯೋಗರಾಜ್ ಭಟ್ರ ಜೊತೆ ಇರಲಿ, ಅವರು ರಂಗನ ವಿಷಯನ ತೆಗಿತಾರೆ, ನಾವು ಮಾತಾಡ್ತಿರ್ತೀವಿ. ಒಂದು ಒಳ್ಳೆ ಬುನಾದಿ ಅಂತೂ ಹಾಕ್ಬಿಟ್ಟೋದ. ಮತ್ತು ಅದ್ಭುತ ಸಾಹಿತಿ. ಇವತ್ತು darshan ಸರ್ ಅವ್ರದ್ದು ನಿನ್ನಾಣೆ ನಿನ್ನಾಣೆ ಹಾಡಾಗಿರ್ಬೋದು, ಅನಾಥರು ಸಿನಿಮಾದ ಎಲ್ಲೋ ಹುಟ್ಟಿ ಎಲ್ಲೋ ಹರಿದು, ಮತ್ತು ರಂಗನ ಗುಲಾಮ ಸಿನಿಮಾ, ಪ್ರಜ್ವಲ್ ದೇವರಾಜ್ ಅವ್ರ ಕೆರಿಯರಲ್ಲಿ ಒಂದು ಒಳ್ಳೆ ಮಾಸ್ ಫೀಲ್ ಇರೋವಂಥ ಸಿನಿಮಾ.
ಹಾಂ, ಬೆಳೆ
ಸೊ ಅವನು ಮಾಡಿರೋ ಕೆಲಸಗಳು ಇವತ್ತು ರಂಗನ ಜೀವಂತವಾಗಿರಿಸಿದೆ.
ಟಗರು ಸಿನಿಮಾಗೆ ನಿಮಗೆ ಡೈಲಾಗ್ ಬರೆಯೋದಕ್ಕೆ ಚಾನ್ಸ್ ಸಿಕ್ತು, ಅದು ಸೂಪರ್ ಹಿಟ್ ಆಯಿತು ಅಂತಲೇ ಹೇಳ್ಬೋದು ಆ ಸಿನಿಮಾ. ಅದಾದ ನಂತರ ಹೋದ ವರ್ಷ ನೀವು ಬರೆದಿದ್ದಂಥ ಗೋಸ್ಟ್ ಸಿನಿಮಾನೂ ಸಹ ಸಖತ್ ಹಿಟ್ ಆಯಿತು. ಇವೆಲ್ಲದರ ನಂತರ ನಿಮ್ಮ ಇಮೇಜೇ ಚೇಂಜ್ ಆಯಿತು ಅಂತ ಹೇಳ್ಬೋದು. ಆ ಟೈಮಲ್ಲಿ ಶಿವಣ್ಣ ಅವ್ರಿಗೆ ಬರೆಯೋದಕ್ಕೆ ಚಾನ್ಸ್ ಸಿಕ್ಕಾಗ ಅವಾಗ ನಿಮಗೆ ಹೇಗೆ ಅನಿಸ್ತು?
ಬರಹಗಾರರಿಗೆ ಇಮೇಜು ಅದನ್ನೇನು ನಾನು ಒಪ್ಪಲ್ಲ. ನನಗೆ ಬೇಕಾಗಿರೋದು ಒಂದು ಮೇಜ್ ಅಷ್ಟೇ, ಪೇಪರ್ ಇಟ್ಕೊಂಡು ಬರೆಯೋದಕ್ಕೆ. ಬಟ್ ಶ್ರೀನಿ ಬ್ರಿಲಿಯಂಟ್ ಡೈರೆಕ್ಟರ್. ಅಂದರೆ ಈಗಿನ ಏನು ಯೂತ್ಸ್ ಒಂದು ಫಾಲೋ ಮಾಡ್ತಾರಲ್ಲ, ಈಗಿನ ಟ್ರೆಂಡು, ಆ ಒಂದು ಸ್ಟೈಲಿಶ್ ನಿರ್ದೇಶಕರಲ್ಲಿ ಶ್ರೀನಿ ಜೊತೆ ಕೆಲಸ ಮಾಡಿದ್ದು ನನಗೆ ಸಂದೇಶ್ ನಾಗರಾಜ್ ಸರ್ ಅವರು ಬ್ಯಾನರಲ್ಲಿ, ಅವರು ಇಲ್ಲ ನೀನೇ ಬರೀಬೇಕು ಅಂತ ಕರೆಸಿ ಮಾಡಿದ್ದು. ಸೊ ಶಿವಣ್ಣ ಅವ್ರಿಗೆ ನಾವು ಹಿಂದೆ 2 ಸಿನಿಮಾ ಕೆಲಸ ಮಾಡಿದ್ವಿ, ಟಗರು ಮತ್ತು ಕಡ್ಡಿಪುಡಿ. ಗೋಸ್ಟ್ ಮಾಡಿದ್ದು ವಿಶೇಷ ಅನ್ನಿಸ್ತು ನನಗೆ. ಅದರಲ್ಲಿ ಒಂದು ಇವತ್ತಿಗೂ ನನಗೆ ನೆನಪಿರೋ ಡೈಲಾಗು, ಸಿಂಹ ತನ್ನ ಬಗ್ಗೆ ಬರೆಯೋವರೆಗೂ ಬೇಟೆಗಾರನೇ ಹೀರೋ ಅಂತ.
ಹ್ಮ್.
ಅದು ಯಾವುದು ನಂದು ಓನ್ ಅಲ್ಲ ಅದು, ಬಟ್ ಒಂದು ಪುಸ್ತಕದಲ್ಲಿ ಓದಿದ್ದಂತಹ ಮಾತು. ಗೋಸ್ಟ್ನ ಜನ ತುಂಬ ಇಷ್ಟಪಟ್ಟರು. ಆಮೇಲೆ ಟಗರು ಬಗ್ಗೆ ಮಾತಾಡಬೇಕು ಅಂದರೆ ಒಂದು ದಿನ ಆಗುತ್ತೆ, ಅದರದ್ದು ಎಕ್ಸ್ಪೀರಿಯನ್ಸೇ ಬೇರೆ. ನಾನು ಎಲ್ಲ ಇಂಟರ್ವ್ಯೂಗಳಲ್ಲೂ ಎಲ್ಲ ಸತಿನೂ ಹೇಳೋ ಮಾತು, ಸೂರ್ಯ ನನಗೊಬ್ಬ ಒಳ್ಳೆಯ ಗುರು. ಹೆಂಗೆ ಬರೀಬೇಕು, ಎಷ್ಟು ಬರಿಬೇಕು, ಯಾವಾಗಲೂ ಅಡುಗೆ ಕಲಿತ್ರೆ ಅದು ಕಲೆ ಅಲ್ಲ, ಎಷ್ಟು ಜನಕ್ಕೆ ಮಾಡಬೇಕು ಅನ್ನೋದು ಕಲಿತ್ರೆ ಅದು ಅಡುಗೆ. ಈಗ ಅಡುಗೆ 5 ಜನ ಇದ್ದಾಗ ಎಷ್ಟು ಮಾಡಬೇಕು, 500 ಜನ ಇದ್ದಾಗ ಎಷ್ಟು ಮಾಡಬೇಕು. ನೀನು ರುಚಿಯಾಗಿ ಮಾಡೋದು ದೊಡ್ಡದಲ್ಲ, ನೀನು ರುಚಿಯಾಗಿ ಮಾಡೇ ಮಾಡ್ತೀಯ. ಆದರೆ ಸುಮ್ಮನೆ 500 ಜನಕ್ಕೆ 1000 ಅಡುಗೆ ಮಾಡಬಾರ್ದು, 5 ಜನಕ್ಕೆ 10 ಅಡುಗೆ ಮಾಡಬಾರ್ದು. ಓಕೆ, 5 ಜನ ಅಂತಿದ್ದಾಗ 7 ಜನಕ್ಕೆ ತಿನ್ನೋ ಅಷ್ಟು ಮಾಡಬೇಕು. ಸೊ ಈ ಒಂದು ಫಾರ್ಮುಲಾನ ನನಗೆ ಹೇಳ್ಕೊಟ್ಟಿದ್ದೆ ಸೂರಿ. ಅದಕ್ಕೆ ಇವತ್ತು ಸಿನಿಮಾಗಳಲ್ಲಿ ಸಂಭಾಷಣೆ ಔಟ್ ಆಫ್ the box ಅಂತ ಅನಿಸಲ್ಲ. ಈಗ ನಾವು ಸಿನಿಮಾಗಳಲ್ಲಿ ಕೆಲಸ ಮಾಡಿದಾಗ, ಮತ್ತು darshan ಸರ್ ಹೇಳಿದ್ದು ಅದ್ಭುತವಾದ ಮಾತೇನು ಅಂದರೆ, ಒನ್ ಮ್ಯಾನ್ ಶೋ ಅಲ್ಲ ಸಿನಿಮಾ. ನಾನು ರೈಟ್ರಾಗಿ ನಿಂತಿದ್ದೀನಿ ಅಂದರೆ ನನ್ನ ಜೊತೆಗೆ ನನಗೆ ಹಿರಿಯರಾಗಿ ನಿರ್ದೇಶಕರು ನಿಂತಿರ್ತಾರೆ, ಅವ್ರ ಪಕ್ಕ ಒಂದು ಅವರು ನಿರ್ದೇಶಕ ತಂಡ ಇರುತ್ತೆ. ನಾವು ಬರೆದಿರೋದನ್ನು ಕಲಾವಿದರು, ಕ್ಯಾಸ್ಟಿಂಗ್ ನಿರ್ದೇಶಕರು ಮಾಡಿರೋದು, ಆ ಕಲಾವಿದರು ತಗೋಬೇಕು. ಅದು ಅವ್ರು ಕೊಡೋ ಮಾಡ್ಯುಲೇಷನ್ನು, ಅವ್ರ ನಟನೆ, ಅದಕ್ಕೆ ಎಡಿಟಿಂಗ್ ಟೇಬಲಲ್ಲಿ ಅವ್ರು ಕಟ್ ಮಾಡಿಕೊಡೋದು, ಆಮೇಲೆ ಡಬ್ಬಿಂಗ್ ಥಿಯೇಟ್ರು. ಸೊ ಇದು ಎಲ್ಲನೂ ಸೇರಿದಾಗ ಒಂದು ಅದ್ಭುತವಾದ ಸಿನಿಮಾ ಆಗುತ್ತೆ. ನಾನು ಒನ್ ಆಫ್ the part.